ನಮಸ್ಕಾರ, ನನ್ನ ಹೆಸರು ಹರ್ಷವರ್ಧನ್ ಅಂತ. ನಾನು ಇವತ್ತು ಬದ್ರಿನಾಥ್ ಟ್ರಾವೆಲ್ಸ್ ಕಡೆಯಿಂದ ಬದ್ರಿನಾಥ್ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ನಮ್ಮ ನಾಲ್ಕನೇ ಧಾಮ್. ಉಳಿದ ಮೂರು ಧಾಮಗಳಲ್ಲಿ ನಮ್ಮ ಕೇಶವ ಅವರು ಮತ್ತು ಅಶ್ವಥ್ ಅವರು ಆರ್ಗನೈಸ್ ಮಾಡಿದ ಈ ಟ್ರಾವೆಲ್ಸ್ ಕಡೆಯಿಂದ ಬಂದಿರುವಾಗ ನಮ್ಮ ಮೂರು ಧಾಮ ದರ್ಶನ ತುಂಬ ಚೆನ್ನಾಗಾಯಿತು. ಇದು ನಾಲ್ಕನೇ ಧಾಮ್. ಅಂಡ್ ಇವಾಗಲೂ ನಮ್ಮ ದರ್ಶನಕ್ಕೆ ಆನ್ ಟೈಮ್ ಕರ್ಕೊಂಡು ಬಂದಿದ್ದಾರೆ ನಮ್ಮ ಕೇಶವ ಅವರು. ಈ ಟ್ರಾವೆಲ್ಸ್ ಕಡೆಯಿಂದ ಬಂದಿರುವ ಬೆಸ್ಟ್ ಪಾರ್ಟ್ ಏನು ಅಂದರೆ, ನಾವು ಮಾರುಮೂಲದ ಪ್ರದೇಶದಲ್ಲಿರುವ ಉತ್ತರಾಖಂಡ್ನಲ್ಲಿ ಇದ್ದರೂ ನಮ್ಮ ಕರ್ನಾಟಕದ ಊಟವನ್ನು ತಿನ್ನಿಸುವ ಜವಾಬ್ದಾರಿ ನಮ್ಮ ಅಶ್ವಥ್ ಅವರು ಮತ್ತು ಕೇಶವ್ ಅವರು ನೋಡಿಕೊಳ್ಳುತ್ತಾರೆ. ಸೊ ಎಲ್ಲರಿಗೂ ಎಲ್ಲ ಹೆಲ್ತ್ ಕಡೆಯಿಂದ ಅಥವಾ ಏನೇ ತೊಂದರೆ ಆದರೂ ನಮ್ಮ ಅಶ್ವಥ್ ಮತ್ತು ಕೇಶವ ಅವರು ತುಂಬ ಜಾಗ್ರತೆಯಾಗಿ ನೋಡಿಕೊಂಡು ನಮಗೆ ತುಂಬ ಸುನಾಯಾಸವಾಗಿ ದರ್ಶನವನ್ನು ಮಾಡಿಸುತ್ತಿದ್ದಾರೆ. ಇದರಿಂದ ನಮ್ಮ ಲೈಕ್ ಎಲ್ಲ ನಮ್ಮ ಈ ಗ್ರೂಪಲ್ಲಿ ಆಲ್ಮೋಸ್ಟ್ 40 ಜನ ಇದ್ದಾರೆ. 40 ಜನಕ್ಕೂ ಒಂದು ತೊಂದರೆ ಆಗದೆ ಎಲ್ಲ ಸುನಾಯಾಸವಾಗಿ ನೋಡಿಕೊಳ್ಳುತ್ತಾ ನಮ್ಮ ಕೇಶವ ಅವರು ಮತ್ತು ಅಶ್ವಥ್ ಅವರು ಈ ಟೂರನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. Thank you.